ದಲಿತ ದೌರ್ಜನ್ಯ ಪ್ರಕರಣವನ್ನು ಮುಚ್ಚು ಹಾಕುವ ಡಿಎಸ್ಪಿಗೆ, ಡಿಎಸ್ಪಿಯ ದಲಿತ ವಿರೋಧಿ ನೀತಿಗೆ, ಡಿಎಸ್ಪಿ ಪೊಲೀಸರಿಗೆ, ದಲಿತ ವಿರೋಧಿ ಪೊಲೀಸರಿಗೆ ಅಯ್ಯಯ್ಯೋ ಅಯ್ಯಯ್ಯೋ ಬೆಂಕಿ, ದಲಿತರನ್ನ ಸುಟ್ಟ ಬೆಂಕಿ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಯಾರಿಗೆ ಬಂತು ಎಲ್ಲಿಗೆ ಬಂತು, ಯಾರಿಗೆ ಬಂತು ಎಲ್ಲಿಗೆ ಬಂತು, ಬಂತು ಪೊಲೀಸರ ಬೂಟಿಗೆ ಬಂತು, ಬಡವರ ಮನೆಗೆ ಬರಲಿಲ್ಲ, ದಲಿತರ ಮನೆಗೆ ಬರಲಿಲ್ಲ.
ಈ ಎಚ್ಚರಿಕೆ ಅವರಿಗೆ ಅರ್ಥ ಆಗ್ಬೇಕು. ಯಾವತ್ತೂ ಕೂಡ ಖಾಕಿ ತೋಳದ ಕಾಟಕ್ಕೆ ದಲಿತರು ಹೆದರಲಾರರು ಮತ್ತೆ ಮಣಿಯಲಾರರು ಎಂಬುದನ್ನ ಈ ಡಿಎಸ್ಪಿ ಅರ್ಥ ಮಾಡಿಕೊಳ್ಬೇಕಾಗಿದೆ. ಅನೇಕ ಪ್ರಕರಣಗಳಲ್ಲಿ ಡಿಎಸ್ಪಿ ತನಿಖಾಧಿಕಾರಿಯಾಗಿದ್ದುಕೊಂಡು ಪ್ರಕರಣವನ್ನು ಮುಚ್ಚಿ ಹಾಕುವಂತ ಕುತಂತ್ರಕ್ಕೆ ಕೈ ಹಾಕ್ತಾ ಇದ್ದಾರೆ. ಒಂದು ಪ್ರಕರಣದಲ್ಲಿ ನೊಂದುಕೊಂಡು ಆಸ್ಪತ್ರೆಯಲ್ಲಿ ದಾಖಲಾಗಿದ್ರು ಕೂಡ ನಮ್ಮ ತೆಂಕನಿಡಿಯೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆಯ ಮೈ ಮೇಲೆ ಸಂಘ ಪರಿವಾರ ಮತ್ತು ಬಿಜೆಪಿಯ ಕಾರ್ಯಕರ್ತರು ಹಲ್ಲೆ ಮಾಡಿ ದೌರ್ಜನ್ಯ ಮಾಡಿದಾಗ ಅವರು ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಅವರ ಮೇಲೆ ದೌರ್ಜನ್ಯ ಮಾಡಿದಂತದನ್ನ ಅಲ್ಲಿಯ ಸಿಸಿ ಕ್ಯಾಮೆರಾದಲ್ಲಿ ದಾಖಲಾಗಿದೆ. ಅನೇಕ 2-3 ಜನ ಪ್ರತ್ಯಕ್ಷದರ್ಶಿಗಳು ಸಾಕ್ಷಿ ಕೂಡ ಕೊಟ್ಟಿದ್ದಾರೆ. ಆದರೂ ಕೂಡ ಈ ಡಿಎಸ್ಪಿ ಅವರು ಸ್ಥಳಕ್ಕೆ ಆಗಮಿಸದೆ, ಪ್ರಕರಣದ ಬಗ್ಗೆ ಸಂಪೂರ್ಣವಾಗಿ ಅವಲೋಕನ ಮಾಡದೆ, ನೊಂದವರ ಬಳಿ ಬಂದು ಸಾಂತ್ವನನೂ ಹೇಳದೆ, ಕನಿಷ್ಠ ಆ ಸೌಜನ್ಯನೂ ಕೂಡ ವ್ಯಕ್ತಪಡಿಸದೆ ಅತ್ಯಂತ ನೀಚ ಅಧಿಕಾರಿಯಂತೆ ಪ್ರಕರಣಕ್ಕೆ ಬಿ ರಿಪೋರ್ಟ್ ಹಾಕಿದ್ದಾರೆ. ಎಲ್ಲಿ ತನಕ ಅಂದ್ರೆ ಇವರು ಹಾಕಿದ ಎಫ್ಐಆರ್ಗೆ ಘನ ನ್ಯಾಯಾಲಯ, ಉಡುಪಿಯ ಘನ ನ್ಯಾಯಾಲಯ ಕೂಡ ಜಾಮೀನನ್ನು ನಿರಾಕರಿಸಿದೆ. ಅಂತ ಒಂದು ಗಂಭೀರ ಪ್ರಕರಣದಲ್ಲಿ ದಲಿತರ ಮೇಲೆ ದೌರ್ಜನ್ಯ ಮಾಡಿದ ಆರೋಪದ ಮೇಲೆ ಆರೋಪಿಗಳಿಗೆ ಜಾಮೀನು ನಿರಾಕರಿಸಿದ್ರು ಕೂಡ ಈ ಡಿಎಸ್ಪಿ ಅವರಿಗೆ ರಕ್ಷಣೆ ನೋಡಿ, ಅವರಿಗೆ ಬೇಕಾಗುವ ರೀತಿಯಲ್ಲಿ ಅವರ ಎಂಜಲಿಗೆ ಸಾಮೀಲಾಗಿ ಈ ರಿಪೋರ್ಟ್ ಹಾಕ್ತಾ ಇದ್ದಾರೆ ಅಂದ್ರೆ ಇದಕ್ಕಿಂತ ದೊಡ್ಡ ದುರಂತ ಇನ್ನೊಂದು ಬೇಕಾಗಿದೆ. ಬಹಳ ನೋವಿನ ಸಂಗತಿ. ಒಬ್ಬ ತನಿಖಾಧಿಕಾರಿಯಾಗಿದ್ದುಕೊಂಡು ದಲಿತ ದೌರ್ಜನ್ಯದ ಬಗ್ಗೆ ಅವಲೋಕನ ಮಾಡದೆ, ಸೂಕ್ಷ್ಮವಾಗಿ ಚರ್ಚೆ ಮಾಡದೆ, ಸಾಕಷ್ಟು ದಾಖಲೆಗಳು ಕೂಡ ಇದ್ದರೆ ನಿಮಗೆ ಸಾಕ್ಷ್ಯಾಧಾರಗಳಿಲ್ಲ ಅಂತ ನ್ಯಾಯಾಲಯಕ್ಕೆ ಬಿ ರಿಪೋರ್ಟ್ ಹಾಕ್ತಾರೆ. ನಾಚಿಕೆ ಆಗ್ಬೇಕು ಡಿಎಸ್ಪಿ ಅವರು. ಯಾಕೆಂದ್ರೆ ತನಿಖಾಧಿಕಾರಿಯಾಗಿದ್ದುಕೊಂಡು ಅಟ್ರಾಸಿಟಿ ಕೇಸಿನಲ್ಲಿ ಅವರೇ ಬೇಕಾದಂತಹ ಸಾಕ್ಷ್ಯಾಧಾರಗಳನ್ನ ಹುಟ್ಟು ಹಾಕಿ ಅತ್ಯಂತ ಬಲಿಷ್ಠವಾದ ಚಾರ್ಜ್ ಶೀಟ್ ಅನ್ನು ಸಲ್ಲಿಸಬೇಕಾಗಿದೆ. ಆದ್ರೆ ಬಹಳ ನೋವಿನಂದ್ರೆ, ತಾಕತ್ತಿದ್ರೆ ಡಿಎಸ್ಪಿ ನನ್ನ ಎದುರುಗಂಡ್ರೆ ಬಂದಿಲ್ಲಿ. ಆರೋಪಿಗಳು ನಮ್ಮ ಮುಂದೆ ಹೇಳ್ತಾ ಇದ್ದಾರೆ, ನಾವು ಡಿಎಸ್ಪಿ ಅನ್ನು ಫಿಕ್ಸ್ ಮಾಡಿದ್ದೇವೆ ಅಂತ, ಡಿಎಸ್ಪಿ ಅನ್ನು ನಾವು ಫಿಕ್ಸ್ ಮಾಡಿದ್ದೇವೆ ಅಂತ ತೆಂಕನುಡಿಯೂರಿನ ಎಲ್ಲ ಪಂಚಾಯತ್ ವಠಾರದಲ್ಲಿ ಆರೋಪಿಗಳು ಹೇಳಿಕೊಂಡು ಬರ್ತಾ ಇದ್ದಾರೆ. ಇಂತಹ ದುರಂತ ನಮ್ಮಲ್ಲಿ ಕಾಡ್ತಾ ಇದೆ. ಇದು ಒಂದೇ ಪ್ರಕರಣ ಅಲ್ಲ, ಇನ್ನೊಂದು ಪ್ರಕರಣದಲ್ಲಿ ಕೂಡ ಅವರು ಸಿಸಿ ಕ್ಯಾಮೆರಾದ ದಾಖಲೆಯನ್ನ ದೂರುದಾರರ ಬಳಿ ಕೇಳ್ತಾ ಇದ್ದಾರೆ. ಏನ್ ಹಲ್ಲೆ ಮಾಡುವಾಗ ನಾವೆಲ್ಲ ಎಲ್ಲಿ ಸಿಸಿ ಕ್ಯಾಮೆರಾ ಇದೆ ಅಂತ ಹಲ್ಲೆ ಮಾಡಿ, ಅಲ್ಲಿ ಮಾತ್ರ ಹಲ್ಲೆ ಮಾಡಿ ಅಂತ ಹೇಳಲಿಕ್ಕಾಗ್ತದೆ? ಸರಿಯಪ್ಪ, ಬೇಕಾದ ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸಬೇಕಾದದ್ದು ಪೊಲೀಸ್ ಇಲಾಖೆ, ಡಿಎಸ್ಪಿ ಇಲಾಖೆ, ತನಿಖಾಧಿಕಾರಿ. ಆದ್ರೆ ಅವ್ರು ಎಲ್ಲಿ ತನಕ ಅಂದ್ರೆ ಆ ಇಲಾಖೆಯ ನೀಚ ವರ್ತನೆ, ಹಲ್ಲೆಗೊಳಗಾದಂತಹ ಒಬ್ಬ ನೊಂದವನಿಗೆ ನೋಟಿಸ್ ಜಾರಿ ಮಾಡ್ತಾರೆ, ನೀನು ಸಿಸಿ ಕ್ಯಾಮೆರಾದ ಫುಟೇಜ್ ಇದ್ರೆ ಕಳಿಸ್ಕೊಡ ಅಂತ. ಅದನ್ನ ಅವನಿಗೆ ಫೋನ್ ಮಾಡಿ ಹೇಳ್ತಾರೆ, ದಯವಿಟ್ಟು ನೀನು ಸ್ಟೇಷನ್ಗೆ, ದಯವಿಟ್ಟು ಹೇಳಿಲ್ಲ, ನೀನು ಸ್ಟೇಷನ್ಗೆ ಬಾ, ನಿನ್ಗೊಂದು ನೋಟಿಸ್ ಇದೆ ಅಂತ. ಎಂತ ದುರಂತ! ನೋಟಿಸ್ ಅನ್ನ ನೊಂದವರಿಗೆ ತಲುಪಿಸಬೇಕಾದ ಕರ್ತವ್ಯ ಈ ಪೊಲೀಸ್ ಇಲಾಖೆ. ಆದ್ರೆ ಇವರು ಅಲ್ಲಿ ಆ ರೀತಿ ಮಾಡಿಲ್ಲ. ಅದರ ಬದಲಾಗಿ ಅದನ್ನ ಅವರು ಅವನನ್ನೇ ಕರೆಸಿ ನೋಟಿಸ್ ಜಾರಿ ಮಾಡಿ ಅಂತ ಹೇಳ್ತಾ ಇದ್ದಾರೆ, ತಗೊಂಡೋಗಿ ಅಂತ ಹೇಳ್ತಾ ಇದ್ದಾರೆ. ಡಿಎಸ್ಪಿ ಸಾಹೇಬರು ಅಂಬೇಡ್ಕರ್ ಬಗ್ಗೆ, ಸಂವಿಧಾನದ ಬಗ್ಗೆ, ಬುದ್ಧನ ಬಗ್ಗೆ ಮಾತನಾಡ್ತಾರೆ. ದಲಿತ ದೌರ್ಜನ್ಯ ಪ್ರಕರಣದಲ್ಲಿ ದಲಿತರಿಗೆ ಚೂರಿ ಹಾಕ್ತಾ ಇದ್ದಾರೆ, ಬೆನ್ನಿಗೆ ಚೂರಿ ಹಾಕ್ತಾ ಇದ್ದಾರೆ. ಇಂಥ ಪ್ರವೃತ್ತಿ, ಅಂತ ಮನಸ್ಥಿತಿ ಅವರು ಅತ್ಯಂತ ನಾಚಿಕೆಗೇಡಾಗಬೇಕು. ಸುಮಾರು 40ಕ್ಕೂ ಹೆಚ್ಚು ವರ್ಷ ಈ ಉಡುಪಿಜಿಲ್ಲೆಯಲ್ಲಿ ಠಿಕಾಣಿ ಹೂಡಿ ದಲಿತರ ಕೆಲವೇ ಕೆಲವು ಚಮಚಗಳ ನಾಯಕರನ್ನು ಪರ್ಚೇಸ್ ಮಾಡಿದ ತಕ್ಷಣ ಇಡೀ ದಲಿತ ಸಮಾಜವನ್ನು ನಾನು ಕೊಂಡುಕೊಂಡಿದ್ದೇನೆ ಕೊಂಡುಕೊಂಡಿದ್ದೇನೆ ಎನ್ನುವ ದುರಾಂಕಾರದಲ್ಲಿ ಇಂತಹ ಕೆಲಸ ಮಾಡ್ತಾ ಇದ್ದಾರೆ. ಆರೋಪಿಗಳನ್ನ ಸಾಮೀಲಾಗಿ, ಆರೋಪಿಗಳ ಜೊತೆ ಸಾಮೀಲಾಗಿ ಬರೇ ಒಂದೆರಡು ಘಟನೆಗಳಲ್ಲ, ಹಲವಾರು ಘಟನೆಗಳಲ್ಲಿ ಇವರು ಬಿ ರಿಪೋರ್ಟ್ಗಳನ್ನು ಹಾಕಿದ್ದು ಇದೀಗ ಬರ್ತಾ ಇದೆ. ಸರ್ಕಾರಿ ಅಧಿಕಾರಿಗಳಲ್ಲೇ ಹೀಗೆ, ದಲಿತ ಅಧಿಕಾರಿಗಳು, ದಲಿತ ನೌಕರರು ದಲಿತರ ಮೇಲೇನೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಮೇಲ್ಜಾತಿಯವರು ಯಾವತ್ತೂ ಕೂಡ ಕನಿಷ್ಠ ಪಕ್ಷ ಸೌಜನ್ಯಕ್ಕಾದ್ರೂ ಅವರು ದಲಿತರ ಅಹವಾಲುಗಳನ್ನು ಕೇಳಿ ಸ್ಪಂದಿಸ್ತಾರೆ. ಆದ್ರೆ ಇಂಥ ಅಧಿಕಾರಿಗಳೇ, ಡಿಎಸ್ಪಿ ಅಂತ ಅಧಿಕಾರಿಗಳೇ, ಇಂಥ ಪೊಲೀಸರೇ, ಇಂಥ ಸರ್ಕಾರಿ ನೌಕರರೇ ಮೀಸಲಾತಿಯ ಅನ್ನ ತಿಂದು ದಲಿತರ ಮೇಲೆ ದೌರ್ಜನ್ಯ ದಬ್ಬಾಳಿಕೆಗಳನ್ನು ಮಾಡ್ತಾ ಇದ್ದಾರೆ. ಇದು ನಮ್ಮ ನೋವಿನ ಸಂಗತಿ. ಇದು ಇಲ್ಲಿಗೆ ನಿಲ್ಬೇಕು. ದಲಿತರು ಇಲ್ಲಿ ಎಚ್ಚೆತ್ತಿದ್ದಾರೆ, ಪ್ರಜ್ಞಾವಂತರು ಕೂಡ ಇದ್ದಾರೆ. ನಿನ್ನ ಈ ಬಿ ರಿಪೋರ್ಟ್ ಅನ್ನ ನಾವು ಸುಮ್ಮನೆ ಬಿಡಲ್ಲ. ನ್ಯಾಯಾಲಯದಲ್ಲಿ ಇಲ್ಲಿ ಮಾತ್ರ ಅಲ್ಲ, ಹೈಕೋರ್ಟಿನಲ್ಲಿ ಕೂಡ ಪ್ರಶ್ನೆ ಮಾಡ್ತೇವೆ. ಒಬ್ಬ ಡಿಎಸ್ಪಿ ಆಗಿ ಸರಿಯಾದ ತನಿಖೆ ನಡೆಸದೆ ಈ ರೀತಿ ದಾಖಲಾತಿಯನ್ನ ನೀಡಿದ್ರೆ ನೀವು ಕೂಡ ಆರೋಪಿ, ಡಿಎಸ್ಪಿ ಕೂಡ ಆರೋಪಿ ಎಂಬುದನ್ನ ಅಟ್ರೋಸಿಟಿ ಕಾಯ್ದೆಯಲ್ಲಿ ತಿಳಿಸ್ತಾ ಇದೆ. ಕನಿಷ್ಠ ಪಕ್ಷ ಅಟ್ರೋಸಿಟಿ ಎಷ್ಟು ಬಗೆಯ ಕಾನೂನುಗಳಿದೆ ಅಂತ ಮನವರಿಕೆ ಮಾಡಿಕೊಳ್ಳದ, ತಿಳ್ಕೊಳ್ಳದ ಈ ಡಿಎಸ್ಪಿ ಸಾಹೇಬರು ಈ ರೀತಿಯ ಒಂದು ಅನ್ಯಾಯ ಎಸಗಿದ್ದಾರೆ. ಸಾಕಷ್ಟು ಸಾಕ್ಷ್ಯಾಧಾರಗಳಿದ್ರು ಕೂಡ ಆಸ್ಪತ್ರೆಯಲ್ಲಿ ದಾಖಲಾಗಿ ವೈದ್ಯಕೀಯ ಚಿಕಿತ್ಸೆಯ ಇದೇ ಸಾಕಿತ್ತು ಅವರಿಗೆ. ಆದ್ರೂ ಕೂಡ ಸಾಕ್ಷ್ಯಾಧಾರ ಇಲ್ಲ ಅಂತ ನೋಡಿದ್ದಾರೆ. ಇವರ ಖಾಕಿ ಬಟ್ಟೆಗೆ ಎಷ್ಟು ಉಗುಳಿದ್ರು ಸಾಕಾಗುದಿಲ್ಲ. ಯಾಕೆಂದ್ರೆ ಈ ಪ್ರಕರಣದಲ್ಲಿ ಅವರು ಆರೋಪಿಗಳು ಸುಮಾರು ಒಂದು ತಿಂಗಳ ತನಕ ಜಾಮೀನಿಲ್ಲದೆ ಇಡೀ ಉಡುಪಿಯಲ್ಲಿ ಅಲೆದಾಡಿದ್ರು ಕೂಡ ಒಬ್ಬನೇ ಒಬ್ಬ, 10 ಜನರಲ್ಲಿ ಒಬ್ಬನೇ ಒಬ್ಬರನ್ನ ಬಂಧಿಸುವ ಯೋಗ್ಯತೆ ಈ ಖಾಕಿ ಬಟ್ಟೆಗಿಲ್ಲ. ಇಂಥದ್ರಲ್ಲಿ ಇವರು ನಮ್ಗೆ ಬುದ್ಧಿ ಹೇಳ್ತಾ ಇದ್ದಾರೆ. ಭಾರಿ ನೋವಾಗ್ತಾ ಇದೆ. ಪೊಲೀಸ್ ಘನತೆಯನ್ನ, ಪೊಲೀಸ್ ಗೌರವವನ್ನ, ಪೊಲೀಸ್ ಮೇಲೆ ಇರ್ತಕ್ಕಂಥ ಘನತೆಯನ್ನ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಆ ಇಲಾಖೆಯಲ್ಲಿ ಯಾಕೆ ಇರ್ತೀರಪ್ಪ? ಕನಿಷ್ಠ ಪಕ್ಷ ಶಶಿಕಾಂತ್ ಸಿಂತಾಲ್ ಅವರಂತಹ ರೀತಿಯಲ್ಲಿ ಆ ಕಾಕಿ ಬಟ್ಟೆಯನ್ನು ಬಿಸಾಡಿ ಜನಪರ ರೀತಿಯಲ್ಲಿ ಆದ್ರೂ ಹೋರಾಟ ಮಾಡಿ. ಯಾಕೆ ಇರ್ತೀರ ಅದರಲ್ಲಿ? ನಾವು ಒಳ್ಳೆಯ ಅಧಿಕಾರಿಯನ್ನ, ದಲಿತ ಸಂಘರ್ಷ ಸಮಿತಿ ಆಗಿರ್ಬೋದು, ದಲಿತ ಚಳವಳಿ ಆಗಿರ್ಬೋದು, ಎಲ್ಲಾ ಚಳವಳಿಗಳು ಕೂಡ ಒಳ್ಳೆಯ ಅಧಿಕಾರಿಯ ಪರವಾಗಿ ನಿಂತು ಹೋರಾಟ ಮಾಡಿದವರು. ಅನ್ಯಾಯ ಆದಾಗ ಕೂಡ ಅಷ್ಟೇ ನೋವಿನಲ್ಲಿ ಪ್ರತಿಭಟನೆ ಮಾಡಿದವರು. ಈ ಘಟನೆಯನ್ನು ಕೂಡ ಅಷ್ಟೇ ಡಿಎಸ್ಪಿ ಸಾಹೇಬರು ಒಳ್ಳೆಯವರಂತೆ ಎಣಿಸಿಕೊಂಡು ಪೋಸ್ ಕೊಟ್ಟು ಈ ರೀತಿ ಒಳಗಿನಿಂದ ಒಳಗೆ ಆರೋಪಿಗಳ ಜೊತೆ ಸಾಮೀಲಾಗಿ ಈ ರೀತಿ ಅನ್ಯಾಯ ಮಾಡುವುದು ದಲಿತ ಸಮಾಜಕ್ಕೆ ಯಾವತ್ತೂ ಒಳ್ಳೆಯದಲ್ಲ, ಅದು ಸಹಿಸಿಕೊಳ್ಳುವುದು ಕೂಡ ಇಲ್ಲ. ಇಂಥ ಅನೇಕ ಪ್ರಕರಣಗಳಲ್ಲಿ ಉಡುಪಿ ಜಿಲ್ಲೆಯ ಈ ಒಂದು ಡಿಎಸ್ಪಿ ಅವರ ಘಟನೆಯನ್ನ ಇಟ್ಟುಕೊಂಡು ಇಡೀ ಜಿಲ್ಲೆಯ ಡಿಎಸ್ಪಿಗಳಿಗೆ ಕೂಡ ಈ ಮೂಲಕ ಸಂದೇಶವನ್ನ ಕೊಡ್ತಾ ಇದ್ದೇವೆ. ಯಾವತ್ತೂ ಕೂಡ ದಲಿತ ದೌರ್ಜನ್ಯ ಪ್ರಕರಣಕ್ಕೆ ಸುಮ್ಮನೆ ಸಾಕ್ಷ್ಯಾಧಾರಗಳಿಲ್ಲ ಅಂತ ನ್ಯಾಯಾಲಯಕ್ಕೆ ಸುಳ್ಳು ಬಿ ರಿಪೋರ್ಟ್ ಹಾಕುವಂತ ಕೃತ್ಯ ಮಾಡಬೇಡಿ. ನಾವು ಎಚ್ಚೆತ್ತಿದ್ದೇವೆ, ನಮ್ಗೆ ಕೂಡ ಕಾನೂನು ಗೊತ್ತಿದೆ. ಕಾನೂನನ್ನ ತಿಳಿದಂತಹ ಅನೇಕ ಸ್ನೇಹಿತರು ಕೂಡ ನಮ್ಮ ಸಂಘಟನೆ ಒಳಗಡೆ ಇದ್ದಾರೆ. ನಿಮ್ಮ ಈ ಘಟನೆಯನ್ನು ನಾವು ಇಲ್ಲಿಗೆ ಬಿಡುವುದಿಲ್ಲ. ಇದೊಂದು ಸಾಂಕೇತಿಕವಾಗಿ ನಾವು ಇವತ್ತು ಪ್ರತಿಭಟನೆ ಮಾಡಿದ್ದೇವೆ. ಇಲಾಖೆಗೆ ಗೊತ್ತಾಗ್ಲಿ, ಸುಳ್ಳು ಬಿ ರಿಪೋರ್ಟ್ ಹಾಕಿ ಆರೋಪಿಗಳಿಗೆ ರಕ್ಷಣೆ ನೀಡ್ತಿರುವ ಈ ಇಲಾಖೆಯ ವಿರುದ್ಧ ದಲಿತ ಸಮಾಜ ಸೆಟೆದು ನಿಲ್ಲುತ್ತದೆ. ಯಾವತ್ತೂ ಕೂಡ ಇಂಥ ಕಾಕಿ ತೋಳಗಳ ಕಾಟಕವನ್ನ ಎದುರಿಸಲಿಕ್ಕೆ ನಾವು ಯಾವತ್ತೂ ಸಿದ್ಧರಿದ್ದೇವೆ ಅಂತ ಹೇಳಿ ನಾನು ಮಾತು ಮುಗಿಸ್ತಿದ್ದೇನೆ. ಜೈ ಭೀಮ್.
ಪ್ರಕರಣ ಮುಚ್ಚುಹಾಕುವ ಡಿಎಸ್ಪಿಗೆ, ದಲಿತ ದೌರ್ಜನ್ಯ ಪ್ರಕರಣ ಮುಚ್ಚುಹಾಕುವ ಡಿಎಸ್ಪಿಗೆ, ಡಿಎಸ್ಪಿಯ ದಲಿತ ವಿರೋಧಿ ನೀತಿಗೆ, ಡಿಎಸ್ಪಿಯ ದಲಿತ ವಿರೋಧಿ ನೀತಿಗೆ. ಅಯ್ಯಯ್ಯೋ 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 ಅಯ್ಯಯ್ಯೋ, ದಲಿತರನ್ನು ಸುಟ್ಟ ಬೆಂಕಿ, ದಲಿತರನ್ನು ಸುಟ್ಟ ಬೆಂಕಿ.